ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದಿರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ನಮ್ಮ ಮಾರ್ಕೆಟ್ ಅಲ್ಲಿ ಮತ್ತೊಮ್ಮೆ ಬ್ಲಡ್ ಬಾತ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅದರ ಹಿಂದಿನ ಕಾರಣಗಳ ಬಗ್ಗೆ ಒಂದಷ್ಟು ವಿಷಯಗಳಂತೂ ಈಗಾಗಲೇ ಗೊತ್ತಿದೆ. ಕಾರಣಗಳ ಜೊತೆ ಎಸ್ಪೆಷಲಿ ಇಂಥ ಸಮಯದಲ್ಲಿ ನಾವು ಏನ್ ಮಾಡಬೇಕು ಅದ್ರ ಬಗ್ಗೆನೂ ಕೂಡ ಕೆಲವು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ನಿಫ್ಟಿಯಲ್ಲಿ ಮುನ್ನೂರ ನಲವತ್ತೈದು ಪಾಯಿಂಟ್ಸ್ ಅಥವಾ ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಓಪನಿಂಗ್ ನೋಡಬಹುದು, ಸ್ವಲ್ಪ ಡೌನ್ ಅಲ್ಲಿ ಓಪನ್ ಆಯ್ತು ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನ್ ಕಾಣಲಿಲ್ಲ. ಇಪ್ಪತ್ತ್ ಮೂರು ಸಾವಿರದ ಇನ್ನೂರ ಐವತ್ತಕ್ಕೆ ಕ್ಲೋಸಿಂಗ್ ಕಂಡು ಬಂದಿತ್ತು ನಿನ್ನೆ, ನೂರ ತೊಂಬತ್ತಕ್ಕೆ ಓಪನ್ ಆಯ್ತು, ಅಂದ್ರೆ ಅರವತ್ತು ಪಾಯಿಂಟ್ಸ್ ಡೌನ್ ಅಲ್ಲಿ ಓಪನ್ ಆಯ್ತು ಅಷ್ಟೇ. ಬಟ್ ಆ ನಂತರ ಸೆಲ್ ಆಫ್ ಇಂಟೆನ್ಸಿಫೈ ಆಯ್ತು ಅಂತಾನೆ ಹೇಳ್ಬೋದು. ಓವರ್ ಆಲ್ ಮುನ್ನೂರ ನಲವತ್ತೈದು ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇವತ್ತಿನ ಲೋ ನೋಡಬಹುದು, ಇಪ್ಪತ್ತೆರಡು ಸಾವಿರದ ಎಂಟುನೂರ ಐವತ್ತೇಳರವರೆಗೂ ಕೂಡ ಹೋಗಿತ್ತು. ಆನಂತರ ಒಂದು ನಲವತ್ತು ಪಾಯಿಂಟ್ಸ್ ರಿಕವರ್ ಆಗಿದೆ. ಬಟ್ ಓವರ್ ಆಲ್ ಮುನ್ನೂರ ನಲವತ್ತೈದು ಪಾಯಿಂಟ್ಸ್ ಡೌನ್ ಆಗಿದೆ. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲಿ ಒಂಬೈನೂರ ಮೂವತ್ತು ಪಾಯಿಂಟ್ಸ್ ಅಥವಾ one point two two percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ಓಪನಿಂಗ್ ನೋಡಬಹುದು, ಎಪ್ಪತ್ತಾರು ಸಾವಿರದ ನೂರ ಅರವತ್ತಕ್ಕಾಯ್ತು, ಇನ್ನೂರ ತೊಂಬತ್ತೈದಕ್ಕೆ ಕ್ಲೋಸಿಂಗ್ ಇತ್ತು ನೆನೆದು, ಅಂದ್ರೆ around one fifty points down ಅಲ್ಲಿ ಓಪನ್ ಆಯ್ತು. ಬಟ್ ಆನಂತರ ಆ ಡೌನ್ ಫಾಲ್ ಜಾಸ್ತಿ ಆಗ್ತಾನೆ ಹೋಯ್ತು. ಓವರ್ ಆಲ್ ಒಂಬೈನೂರ ಮೂವತ್ತು ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ಭರ್ಜರಿ ಸೆಲ್ ಆಫ್ ನೋಡ್ಲಿಕ್ಕೆ ಸಿಕ್ಕಿದೆ. Two point five nine percent down fall Nifty next ಫಿಫ್ಟಿನಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನಿಫ್ಟಿ ಹಂಡ್ರೆಡ್ ಅಲ್ಲಿ one point six eight percent down fall ಇದೆ. Nifty two hundred one point eight eight percent down fall ಇದೆ. Nifty five hundred two point zero six percent down fall ಇದೆ. ಅಂದ್ರೆ ಒಂದೂವರೆಯಿಂದ ಎರಡು ಪರ್ಸೆಂಟ್ ವರೆಗೂ ಅಥವಾ ಎರಡೂವರೆ ಪರ್ಸೆಂಟ್ ವರೆಗೂ ಕೂಡ ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ nearly three percent down fall ಇದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲೂ ಕೂಡ nearly three percent down fall ಇದೆ. ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲೂ ಕೂಡ nearly three percent down fall ಇದೆ. ಓವರ್ ಆಲ್ ಮಿಡ್ ಕ್ಯಾಪ್ ಅಲ್ಲಿ ತ್ರೀ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಆ ಡೌನ್ ಫಾಲ್ ಇನ್ನೂ ಜಾಸ್ತಿನೇ ಆಗಿದೆ. ಮೂರುವರೆ percent down fall small cap hundred ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಫಿಫ್ಟಿನಲ್ಲಿ three point six one percent down fall ಇದೆ. ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿನಲ್ಲಿ three point three percent down fall ಇದೆ. ಇಲ್ಲೂ ಕೂಡ ಬಿಗ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು ಎಲ್ಲರ ಪೋರ್ಟ್ಫೋಲಿಯೋಗಳು ಕೂಡ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಎಲ್ಲ ಕಡೆ ಕೂಡ ಸೆಲ್ ಆಫ್ ಇದೆ, mid cap, large cap, small cap. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ಮೂರುವರೆ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಇವತ್ತು ಸ್ಮಾಲ್ ಕ್ಯಾಪ್ ಅಲ್ಲಿ ಜಾಸ್ತಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು compare to mid and large cap ಅಂತಾನೆ ಹೇಳ್ಬೋದು. ಬಟ್ ಮಿಡ್ ಕ್ಯಾಪ್ ಅಲ್ಲಿ ಏನು ತುಂಬಾ ಸಣ್ಣ ಡೌನ್ ಫಾಲ್ ಏನ್ ಬರಲಿಲ್ಲ, ತ್ರೀ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, ದೊಡ್ಡ ಮಟ್ಟದ ಡೌನ್ ಫಾಲ್ ಇಲ್ಲ, zero point one eight percent down ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ಅಂತ ದೊಡ್ಡ ಮಟ್ಟದ ಸೆಲ್ ಆಫ್ ನೋಡ್ಲಿಕ್ಕೆ ಸಿಕ್ಕಿಲ್ಲ.
ಎಸ್ಪೆಷಲಿ ಇವತ್ತು. ಯಾಕೆಂದ್ರೆ ಇವರುಗಳ ಬಿಸ್ನೆಸ್ ಎಲ್ಲನೂ ಕೂಡ ಡೊಮೆಸ್ಟಿಕ್ ಲೆವೆಲ್ ಅಲ್ಲೇ ಇರುತ್ತೆ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಏನಿರಲ್ಲ ಇವರ ಬಿಸ್ನೆಸ್. ಬಹುಶಃ ಅದು ಒಂದು ಕಾರಣ ಆಗಿರ್ಬೋದು ಇವತ್ತು ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ದೊಡ್ಡ ಮಟ್ಟದ ಡೌನ್ ಫಾಲ್ ಕಾಣದೇ ಇರೋದಕ್ಕೆ ಅಥವಾ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರೋದಕ್ಕೆ. ಇನ್ನು ಆಟೋಗೆ ಬಂದ್ರೆ ಆಟೋ ನಿಮ್ಗೆಲ್ರಿಗೂ ಗೊತ್ತಿದೆ, ಇಂಟರ್ನ್ಯಾಷನಲ್ ಲೆವೆಲ್ ಬಿಸ್ನೆಸ್ ಇದೆ. ಹಾಗಾಗಿ ಇಲ್ಲಿ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ, two point seven percent down fall ಇದೆ. ಇನ್ನು ಎಫ್ ಎಂ ಸಿ ಜಿ ನಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಎಫ್ ಎಂ ಸಿ ಜಿ ಕೂಡ ತುಂಬಾ ದೊಡ್ಡ ಮಟ್ಟದ ಎಕ್ಸ್ಪೋಸರ್ ಕಡಿಮೆನೆ global level, especially U S exposure ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈಗ ಇಂಪ್ಯಾಕ್ಟ್ ಮಾಡ್ತಿರೋದೇ U S exposure. U S ಗೆ ಏನಾದ್ರೂ ಜಾಸ್ತಿ ಪ್ರಾಡಕ್ಟ್ಸ್ ಅನ್ನ ಸೆಲ್ ಮಾಡ್ತಾ ಇದ್ರೆ ಕಂಪನೀಸ್ ಅಂತ ಕಡೆ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಏನೊಂದು ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ I T ನೋಡಬಹುದು, ಮೂರುವರೆ ಪರ್ಸೆಂಟ್ ಗಿಂತ ಜಾಸ್ತಿ down fall I T sector ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಪ್ರಮುಖ ಕಾರಣನೇ ಅವರ revenue. Majority revenue U S ಇಂದ ಬರುತ್ತೆ. More than fifty percent revenue big giant ಗಳ ರೆವೆನ್ಯೂ ಚೆಕ್ ಮಾಡಿದ್ರೆ ಬರೋದೇ ಯು ಎಸ್ ಇಂದ. ಹಾಗಾಗಿ ಅಲ್ಲಿ ಇಂಪ್ಯಾಕ್ಟ್ ಆಗ್ಬೋದು ಅನ್ನೋದ್ರ ಮೇಲೆ ಭರ್ಜರಿ ಸೆಲ್ ಆಫ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. I T ನಲ್ಲಿ ಮೂರುವರೆ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಇದೆ. Media nearly three percent down ಆಗಿದೆ. ಮೆಟಲ್ ಅಲ್ಲಿ ನೋಡಬಹುದು ಆರೂವರೆ percent down fall. Metal sector ತುಂಬಾನೇ ವಾಲಟೈಲ್ ಇರುತ್ತೆ, ಜೊತೆಗೆ ಈ ಸೆಕ್ಟರ್ ತುಂಬಾನೇ ರಿಸ್ಕಿ ಅಂತ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಇವತ್ತು ಆರೂವರೆ ಪರ್ಸೆಂಟ್ ಡೌನ್ ಫಾಲ್ ಇದೆ. ಇತ್ತೀಚೆಗೆ ಸ್ವಲ್ಪ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು, ಬಟ್ ಇವತ್ತು ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕಂಡಿದೆ. ನಂತರ ಫಾರ್ಮಾ. ಆಕ್ಚುಲಿ ನಿನ್ನೆ ನಾವು ಸುದ್ದಿಯನ್ನ ನೋಡಿದ್ವಿ, ಫಾರ್ಮಾಗೆ ಇಂಪ್ಯಾಕ್ಟೇ ಇಲ್ಲ. ಯಾಕೆಂತಂದ್ರೆ ಫಾರ್ಮಾಗೆ ಎಕ್ಸಂಪ್ಷನ್ ಕೊಟ್ಟಿದ್ದಾರೆ ಆಸ್ ಆಫ್ now. But ಇಲ್ಲಿ ಕೀ ರೋಲ್ ಅನ್ನ ಪ್ಲೇ ಮಾಡಿದ್ದು ಇವತ್ತು ಡೊನಾಲ್ಡ್ ಟ್ರಂಪ್ ಅವರು ಒಂದು ಹಿಂಟ್ ಅನ್ನ ಕೊಟ್ಟಿದ್ದಾರೆ. ಬಹುಶಃ ಮುಂದಿನ ವಾರದಲ್ಲಿ ಫಾರ್ಮಾಗೆ ಸಂಬಂಧಪಟ್ಟಂತೆ ಫಾರ್ಮಾ ಸ್ಪೆಸಿಫಿಕ್ ಟ್ಯಾರಿಫ್ಸ್ ಅನೌನ್ಸ್ ಆಗ್ಬೋದು ಅಂತ. ಈ ಒಂದು ನ್ಯೂಸ್ ಬಂದ ತಕ್ಷಣ ಇಮಿಡಿಯೇಟ್ಲಿ ನಿಫ್ಟಿ ಫಾರ್ಮಾದಲ್ಲೂ ಕೂಡ ಸೆಲ್ ಆಫ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡ್ಬೋದು, ನಿನ್ನೆ ಬಚಾವಾದ್ರು ಇವತ್ತು ಭರ್ಜರಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಫೋರ್ ಪರ್ಸೆಂಟ್ ಡೌನ್ ಅಲ್ಲಿ ನಿಫ್ಟಿ ಫಾರ್ಮಾ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಪಿ ಎಸ್ ಯು ಬ್ಯಾಂಕ್ಗಳು ಡೌನ್ ಆಗಿದೆ ಇವತ್ತು. ಆಕ್ಚುಲಿ ಪ್ರೈವೇಟ್ ಬ್ಯಾಂಕ್ಸ್ ದೊಡ್ಡ ಮಟ್ಟದ ಡೌನ್ ಫಾಲ್ ಇಲ್ಲ, ಬಟ್ ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ ನಿಯರ್ಲಿ ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ರಿಯಾಲ್ಟಿ ಕೂಡ ಭರ್ಜರಿ ಡೌನ್ ಆಗಿದೆ, three point six percent. Health care ನೋಡಬಹುದು, ತ್ರೀ ಪರ್ಸೆಂಟ್ ಡೌನ್ ಇದೆ. Consumer durables three point seven six percent down ಇದೆ. Oil and gas three point seven eight percent down ಇದೆ. ಆಕ್ಚುಲಿ ಮಾರ್ನಿಂಗ್ ನಾವು ಆಯಿಲ್ ಪ್ರೈಸ್ ಅನ್ನು ನೋಡಿದಾಗ ಡೌನ್ ಫಾಲ್ ಇತ್ತು, ಬಿಲೋ ಸೆವೆಂಟಿ ಬಂದಿತ್ತು. But recessionary fears oil and gas sector ನ ಷೇರುಗಳಲ್ಲೂ ಕೂಡ ಬಿಗ್ ಡೌನ್ ಫಾಲ್ಗೆ ಕಾರಣ ಆಗಿದೆ. ಅಂದ್ರೆ ಇವತ್ತು ಎಲ್ಲೆಲ್ಲ ಹೆವಿ ವೆಯ್ಟ್ ಇತ್ತೋ ಅಲ್ಲೆಲ್ಲನೂ ಕೂಡ ದೊಡ್ಡ ಮಟ್ಟದ ಡೌನ್ ಫಾಲ್ ಇದೆ. ಆಕ್ಚುಲಿ ಫೈನಾನ್ಷಿಯಲ್ ಸರ್ವಿಸಸ್ ಮಾತ್ರ ದೊಡ್ಡ ಮಟ್ಟದ ಡೌನ್ ಫಾಲ್ ಕಾಣಲಿಲ್ಲ. ಇನ್ನ oil and gas third highest weightage ಇರುವಂತಹ ಸೆಕ್ಟರ್, ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ಹೆವಿ ವೆಯ್ಟ್ ಇರುವಂತಹ ಸೆಕ್ಟರ್, ಹಾಗೆ I T ಕೂಡ ಹೆವಿ ವೆಯ್ಟ್ ಇರುವಂತಹ ಸೆಕ್ಟರ್. ಇಲ್ಲೆಲ್ಲ ದೊಡ್ಡ ಮಟ್ಟದ ಡೌನ್ ಫಾಲ್ ಕಂಡು ಬಂದಿದ್ದು ಕೂಡ ಇವತ್ತು ನಮ್ಮ ಮಾರ್ಕೆಟ್ ನ ತುಂಬಾ ಡೌನ್ಗೆ ತಗೊಂಡೋಗ್ಲಿಕ್ಕೆ ಕಾರಣ ಆಯ್ತು ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಫಾರ್ಮಾಗೆ ಸಂಬಂಧಪಟ್ಟಂತೆ ಡೊನಾಲ್ಡ್ ಟ್ರಂಪ್ ಅವರಿಂದ ಬಂದಿರುವಂತಹ ಒಂದು ಹಿಂಟ್ ಅಷ್ಟೇ, ಅವ್ರಿನ್ನೂ ಅನೌನ್ಸ್ಮೆಂಟ್ ಮಾಡಿಲ್ಲ, ಬಟ್ ಹಿಂಟ್ ಕೊಟ್ಟಿದ್ದಾರೆ. ನಾನು ನಿನ್ನೆ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ, ಆಸ್ ಆಫ್ now escape ಆಗಿದೆ, ಬಟ್ ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ವಾರದಲ್ಲಿ ಏನಾದ್ರೂ ಇದಕ್ಕೆ ಸಂಬಂಧಪಟ್ಟಂತೆ ಅನೌನ್ಸ್ಮೆಂಟ್ ಬಂದ್ರೆ ಆಗ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗ್ಬೋದು ಅಂತ.
ಬಟ್ ಇವತ್ತೇ ನ್ಯೂಸ್ ಬಂದಿದೆ, ಹಾಗಾಗಿ ಇವತ್ತೇ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಬಟ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಇನ್ನು ಬಂದಿಲ್ಲ. ಇನ್ನು ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು, ಆ ವಿಚಾರಕ್ಕೆ ನಾವು ಬರೋದಾದ್ರೆ, ಎಸ್ಪೆಷಲಿ ಯುರೋಪಿಯನ್ ಮಾರ್ಕೆಟ್ಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಎಲ್ಲೂ ಕೂಡ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಏನಿಲ್ಲ. Three point seven three, two point eight three, three point two five, three point seven three, two point four four, five point three six, six point four two ನೋಡಬಹುದು, ತ್ರೀ ಪಾಯಿಂಟ್ ಸೆವೆನ್. ಅಂದ್ರೆ ಯುರೋಪಿಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಹೋಲಿಸಿದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಬಂದಿದೆ ಅಂತ ಅಂದ್ಕೊಳ್ಬಹುದು. ಯಾಕೆಂದ್ರೆ ಆ ರೀತಿ ಟ್ರೇಡ್ ಆಗ್ತಿದಾವೆ ಇಂಡೆಕ್ಸ್ ಗಳು ನೋಡಬಹುದು. ಎಲ್ಲ ಮಾರ್ಕೆಟ್ಸ್ ಕ್ರಾಶ್, ಮೆಜಾರಿಟಿ ಅಥವಾ ನೈಂಟಿ ಪರ್ಸೆಂಟ್ ಮಾರ್ಕೆಟ್ಸ್ ಕ್ರಾಶ್ ಅಂತಾನೆ ಹೇಳ್ಬೋದು. ಎಲ್ಲೋ ಕೆಲವೇ ಕೆಲವು ನೋಡ್ಬೋದು ಇಲ್ಲಿ S and P, B W V, I P C half percent positive ಅಲ್ಲಿ ಟ್ರೇಡ್ ಆಗ್ತಿದೆ. ಇನ್ನು ಬಿಸ್ಟ್ ಹಂಡ್ರೆಡ್ ಫ್ಲಾಟಿಶ್ ಆಗಿ ಟ್ರೇಡ್ ಆಗ್ತಾ ಇದೆ. ಮೆಜಾರಿಟಿ ಮಾರ್ಕೆಟ್ಸ್ ಎಲ್ಲ ಕಡೆ ಕೂಡ ದೊಡ್ಡ ಮಟ್ಟದ ಡೌನ್ ಫಾಲ್ ಇದೆ, ಎಲ್ಲೂ ಸಣ್ಣ ಮಟ್ಟದಲ್ಲಿ ಇಲ್ವೇ ಇಲ್ಲ. Half percent, below half percent ಇಲ್ವೇ ಇಲ್ಲ. ಒನ್ ಪರ್ಸೆಂಟ್, ಒಂದೂವರೆ, ಎರಡು, ಮೂರು, ನಾಲ್ಕು, ಐದು, ಆರು ಪರ್ಸೆಂಟ್, ಏಳು ಪರ್ಸೆಂಟ್ ವರೆಗೂ ಕೂಡ ಇಂಡೆಕ್ಸ್ ಲೆವೆಲ್ ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ವಿಚಾರಕ್ಕೆ ಹೋದ್ರೆ ಅದು ತುಂಬಾ ದೊಡ್ಡ ಮಟ್ಟದಲ್ಲೇ ಇದೆ. ಜಪಾನ್ ಮಾರ್ಕೆಟ್ ಕೂಡ ನೋಡಬಹುದು, two point eight percent down fall ಕಂಡಿದೆ. ಅಂದ್ರೆ ಇವುಗಳಿಗೆ ಹೋಲಿಸಿದ್ರೆ ಖಂಡಿತ ನಮ್ಮ ಮಾರ್ಕೆಟ್ ನ ಡೌನ್ ಫಾಲ್ ಏನಿದೆ ಒಂದೂವರೆ ಪರ್ಸೆಂಟ್ ಕಡಿಮೆ ಅಂತಾನೆ ಹೇಳ್ಬೋದು. But small cap, mid cap ಅಲ್ಲಿ ಜಾಸ್ತಿ ಇದೆ. ಬಟ್ ಇವೆಲ್ಲನೂ ಕೂಡ ಲಾರ್ಜ್ ಕ್ಯಾಪ್ ಇಂಡೆಕ್ಸ್ ಗಳೇ, ಹೆಡ್ಲೈನ್ ಇಂಡೈಸಸ್. ಸೊ ಬೇರೆ ಮಾರ್ಕೆಟ್ಸ್ ಗಳಿಗೆ ಹೋಲಿಸಿದ್ರೆ ನಮ್ಮ ಮಾರ್ಕೆಟ್ ಬೆಟರ್ ಪರ್ಫಾರ್ಮ್ ಮಾಡಿದೆ ಅಂತಾನೆ ಹೇಳ್ಬೋದು ಇವತ್ತು. ಯಾಕೆಂತಂದ್ರೆ ಅದಕ್ಕೆ ಸಾಕ್ಷಿ ನಮ್ಮ ಕಣ್ಮುಂದೆ ಇದೆ, ನೋಡ್ಬೋದು. ಹಾಗಾದ್ರೆ ಇವತ್ತಿನ ಈ ಡೌನ್ ಫಾಲ್ಗೆ ಕಾರಣ ಏನು? ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿ ಎಲ್ರಿಗೂ ಗೊತ್ತಿರುವಂತ ವಿಷಯ, ನಿನ್ನೆ ಬಂದಂತದ್ದು ಟ್ಯಾರಿಫ್ಸ್. ಸೊ ಟ್ಯಾರಿಫ್ ಅನೌನ್ಸ್ಮೆಂಟ್ ಒಂದು ಕಾರಣ. ಜೊತೆಗೆ ಈ ಟ್ಯಾರಿಫ್ ಅನೌನ್ಸ್ಮೆಂಟ್ ನ ನಂತರ ಇದರ ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ ಏನಿರಬಹುದು ಅಥವಾ ಏನನ್ನ ಸಿಗ್ನಲ್ ಕೊಡ್ತಿದೆ, ಅದು ಇವತ್ತಿನ ಈ ಭರ್ಜರಿ ಸೆಲ್ ಆಫ್ ಗೆ ಕಾರಣ ಆಗಿದೆ ಅಂತ ಹೇಳ್ತಿದ್ರೆ. ಅದೇನು ಸಿಗ್ನಲ್ ಕೊಡ್ತಿದೆ ಅಂತಂದ್ರೆ ಟ್ರೇಡ್ ವಾರ್ಸ್. ಯೂಶುವಲಿ ನಿಮ್ಗೆ ಗೊತ್ತಿದೆ, ಟ್ರೇಡ್ ವಾರ್ ಶುರುವಾಗದೆ ಹೀಗೆ. ಇಲ್ಲೇ ನೋಡಬಹುದು, when one country retaliates against another by raising import tariffs or placing other restrictions on imports. ಯಾವುದೋ ಒಂದು ದೇಶ ಟ್ಯಾರಿಫ್ ಅನ್ನ ಹಾಕ್ತು ಅಂತಂದ್ರೆ ಅದಕ್ಕೆ ಅಗೇನೆಸ್ಟ್ ಆಗಿ ನಾವು ಕೂಡ ರಿಟಾಲಿಯೇಷನ್ ಟ್ಯಾರಿಫ್ ಹಾಕೋದು. ಅಂದ್ರೆ ಅವರು ನೀವು ಇಪ್ಪತ್ತೈದು ಹಾಕ್ತೀರಾ, ನಾವು ಇಪ್ಪತ್ತೈದು ಹಾಕ್ತೀವಿ ನಿಮ್ಮ ಪ್ರಾಡಕ್ಟ್ ಗಳಿಗೆ. ಸೊ ಹೀಗೆ ಟ್ಯಾರಿಫ್ ಹಾಕ್ತಾ ಹೋಗೋದು, ಇದು ಟ್ರೇಡ್ ವಾರ್ಗೆ ಕಾರಣ ಆಗುತ್ತೆ. ಈಗಾಗಲೇ ಕೆನಡಾ ಅಫಿಷಿಯಲ್ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದೆ. ಅಮೆರಿಕದ ವಸ್ತುಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕ್ಬಿಟ್ಟಿದ್ದಾರೆ ಅವರು. ಜೊತೆಗೆ ಚೈನಾ ಕೂಡ ಅಗ್ರೆಸಿವ್ ಆಗಿ ಮಾತಾಡ್ತಾ ಇದೆ. ಅವರು ಕೂಡ ಈಗಾಗಲೇ ನಾವು ಲಾಸ್ಟ್ ಮಂತ್ ನೋಡಿದ್ವಿ, ಅಗ್ರಿ ಪ್ರಾಡಕ್ಟ್ಸ್ ಗಳಿಗೆ ಟ್ಯಾರಿಫ್ ಅನ್ನ ಹಾಕಿದ್ರು ಅವರು ಕೂಡ. ಸೊ ಇದೇನಾಗ್ತದೆ, ಅಫಿಷಿಯಲ್ ಆಗಿ ಟ್ರೇಡ್ ವಾರ್ ಶುರುವಾಗ್ತಾ ಇದೆ. ಸೊ ಟ್ರೇಡ್ ವಾರ್ ಶುರುವಾದ್ರೆ ಖಂಡಿತ ಯಾವತ್ತು ಮಾರ್ಕೆಟ್ಗೆ ಅದು ಪಾಸಿಟಿವ್ ಆಗೋದಿಲ್ಲ. ಜೊತೆಗೆ ಇವತ್ತು ಮೆಟಲ್ ಸ್ಟಾಕ್ಗಳು ಯಾಕೆ ಡೌನ್ ಆಗಿದ್ದಾವೆ ಅಂತಂದ್ರೆ ಆರು ಪರ್ಸೆಂಟ್ ಗಿಂತ ಜಾಸ್ತಿ ಇದೇ ಕಾರಣಕ್ಕೆ, ಟ್ರೇಡ್ ವಾರ್ ಫಿಯರ್ಸ್. ಎಲ್ಲ ದೇಶಗಳು ಕೂಡ ಅಮೆರಿಕ ಟ್ಯಾರಿಫ್ ಹಾಕ್ತು ಅಂತಂದ್ರೆ, ಅವರು ರಿಟಾಲಿಯೇಷನ್ ಮಾಡಿದ್ರು ಅಂತಂದ್ರೆ ಖಂಡಿತ ಅದು ಬ್ಯಾಕ್ ಫೈರ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಅಮೆರಿಕಾಗೆ ಈ ಟ್ಯಾರಿಫ್ ವಾರ್. ಬಟ್ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇದರಲ್ಲಿ ಅವರು ಸಕ್ಸೀಡ್ ಆಗ್ತಾರೆ ಅಂತ. ಯಾಕಂದ್ರೆ ಅವರು ಯಾವ ಕ್ಯಾಲ್ಕುಲೇಷನ್ ಇಟ್ಕೊಂಡು ಮಾಡ್ತಾ ಇದಾರೋ ಅದ್ ನಮಗ್ ಗೊತ್ತಿಲ್ಲ. ಯಾಕಂದ್ರೆ ಅವರಂತೂ ನಮಗಂತೂ ದೊಡ್ಡ ದೊಡ್ಡ ಎಕನಾಮಿಸ್ಟ್ ಇರ್ತಾರೆ ಟೀಮಲ್ಲಿ. ಅವ್ರುಗಳೆಲ್ಲ ಈ ರೀತಿಯ ಡಿಸಿಷನ್ ತಗೊಳ್ತಿದಾರೆ ಅಂತಂದ್ರೆ ಅವರು ಯಾವ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಥಿಂಕ್ ಮಾಡ್ತಿದಾರೋ ಗೊತ್ತಿಲ್ಲ.
ಹಾಗಾಗಿ ಒಟ್ಟಿನಲ್ಲಿ ಟ್ರೇಡ್ ವಾರ್ ಶುರುವಾಗೋದು ಖಂಡಿತ ಯಾವತ್ತು ಮಾರ್ಕೆಟ್ಗೆ ಪಾಸಿಟಿವ್ ನ್ಯೂಸ್ ಆಗೋದಿಲ್ಲ. ಈ ಟ್ರೇಡ್ ವಾರ್ ಫಿಯರ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಅಥವಾ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ, ಎಸ್ಪೆಷಲಿ ನಮ್ಮ ಮಾರ್ಕೆಟ್ ಅಂತ ಹೇಳೋದು ತಪ್ಪಾಗುತ್ತೆ, ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಭರ್ಜರಿ ಸೆಲ್ ಆಫ್ ಅನ್ನ ನೋಡ್ಲಿಕ್ಕೆ ಕೊಟ್ಟಿದೆ ಅಂತ ಹೇಳ್ಬೋದು. ಇನ್ನು ಇವತ್ತು ಇನ್ನೂ ಒಂದು ಇಂಪಾರ್ಟೆಂಟ್ ನ್ಯೂಸ್ ಬರೋದಿದೆ. ಜೆರೋಮ್ ಪೊವೆಲ್ ಅವರ ಸ್ಪೀಚ್ ಇದೆ ಎಕನಾಮಿಕ್ ಔಟ್ಲುಕ್ ಟುಡೇ ನಲ್ಲಿ. ಇವರು ಏನ್ ಮಾತಾಡ್ಬೋದು, especially U S economic outlook ಬಗ್ಗೆ ಏನ್ ಹೇಳ್ಬೋದು, ಹಾಗೆ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಮಾರ್ಕೆಟ್ ಕ್ರಾಶ್ ಆಗ್ತಿದೆ, ಟ್ಯಾರಿಫ್ಸ್ ಅನೌನ್ಸ್ ಆಗಿದೆ, ಇಂತಹ ಸಂದರ್ಭದಲ್ಲಿ ಎಕಾನಮಿ ಬಗ್ಗೆ ಏನ್ ವಿಷಯವನ್ನ ಮಾರ್ಕೆಟ್ ಮುಂದೆ ಇಡ್ಬೋದು, ಅದೊಂದು ಭಯ ಕೂಡ ಇದೆ ಮಾರ್ಕೆಟ್ಗೆ. ಅದು ಕೂಡ ಒಂದಷ್ಟು ಸೆಲ್ ಆಫ್ಗೆ ಇವತ್ತು ಕಾರಣ ಆಗಿದೆ ಅಂತಾನೆ ಹೇಳ್ತಿದ್ದಾರೆ ಅನಲಿಸ್ಟ್. ಇನ್ನು ನೆಕ್ಸ್ಟ್ ವೀಕ್ ಅಲ್ಲಿ ನಮ್ಮ R B I M P C meeting ಕೂಡ ಇದೆ, ಅಲ್ಲಿ ಏನ್ ಔಟ್ಕಮ್ಸ್ ಬರುತ್ತೆ ಇವೆಲ್ಲವೂ ಕೂಡ ಇದ್ದಿರುತ್ತೆ. ಜೊತೆಗೆ ಎಫ್ ಐ ಎಸ್ ಕೂಡ ಲಾಸ್ಟ್ ತ್ರೀ ಟ್ರೇಡಿಂಗ್ ಸೆಷನ್ ಅಲ್ಲೂ ಕೂಡ ನೆಟ್ ಸೆಲ್ಲರ್ಸ್ ಆಗಿದ್ದಾರೆ. ಬಹುಶಃ ಇವತ್ತು ಕೂಡ ನೆಟ್ ಸೆಲ್ಲರ್ಸ್ ಆಗಿರುವಂತ ಚಾನ್ಸಸ್ ಇರುತ್ತೆ. ಹಾಗೆ ನಾವು ಇಂಥ ಸಂದರ್ಭದಲ್ಲಿ ಏನ್ ಮಾಡಬೇಕು ಈ ವಿಚಾರಕ್ಕೆ ನಾವು ಬರೋದಾದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಜಸ್ಟ್ ಫ್ಯೂ ಮಂತ್ಸ್ ಬ್ಯಾಕ್ ಅಥವಾ ಫ್ಯೂ ಡೇಸ್ ಬ್ಯಾಕ್ ನಾವು ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಈಗಿಲ್ಲಿ ಮಾರ್ಕೆಟ್ ನೋಡ್ಬೋದು ಯಾವ ರೀತಿ ಬೌನ್ಸ್ ಬ್ಯಾಕ್ ಮಾಡ್ತು ಅಂತ. ನಿಯರ್ಲಿ ಸೆವೆನ್ ಪರ್ಸೆಂಟ್ ಅಪ್ ಆಯ್ತು ಜಸ್ಟ್ ಫ್ಯೂ ಡೇಸ್ ಅಲ್ಲಿ. ಮಾರ್ಕೆಟ್ ಅಲ್ಲಿ ಅದೇ ರೀತಿಯ ಬೌನ್ಸ್ ಬ್ಯಾಕ್ ಪರ್ಫಾರ್ಮೆನ್ಸ್ ಇವತ್ತರ ನಾಳೆ ಬಂದೇ ಬರುತ್ತೆ. ಜೊತೆಗೆ ಇವಾಗ ಏನು ಲೋ ಇದೆ, ಜೊತೆಗೆ ಇತ್ತೀಚಿನ ಆಲ್ ಟೈಮ್ ಹೈ ಏನಿದೆ ಸೆಪ್ಟೆಂಬರ್ ಇಪ್ಪತ್ತಾರದ್ದು, ಅದನ್ನು ಕೂಡ ಬೀಟ್ ಮಾಡಿ ಮಾರ್ಕೆಟ್ ಹೋಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಬಟ್ ಚಾಲೆಂಜಸ್ ಇದೆ, ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ನಾನು ಈ ಹಿಂದೆನೆ ಹೇಳಿದೀನಿ, twenty five year twenty twenty five ಏನಿದೆ ಇದು ತುಂಬಾನೇ ಚಾಲೆಂಜಿಂಗ್ ಆಗಿರುತ್ತೆ. ಜೊತೆಗೆ ಈವನ್ ಟ್ರಂಪ್ ಅವಧಿನೇ ಚಾಲೆಂಜಿಂಗ್ ಆಗಿರುತ್ತೆ, ವೋಲಟಿಲಿಟಿ ಇರುತ್ತೆ. ಬಟ್ ನಾವು ಮಾಡಬೇಕಾಗಿರೋದು ನಿಮ್ಗೆ ಈಗಾಗಲೇ ನಾನು ತಿಳಿಸ್ಕೊಟ್ಟಿದ್ದೀನಿ, ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಬಿಸ್ನೆಸ್ ಮಾಡುವಂತ ಕಂಪನೀಸ್ ಕಾನ್ಸಂಟ್ರೇಟ್ ಮಾಡಿದ್ರೆ ಖಂಡಿತ ಇದರಿಂದ ತಪ್ಪಿಸ್ಕೊಳ್ಬಹುದು. ವೊಲಟಿಲಿಟಿ ಇರುತ್ತೆ, ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಬಿಸ್ನೆಸ್ ಮಾಡುವಂತ ಸ್ಟಾಕ್ಗಳು ಕೂಡ ಬೀಳ್ತವೆ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಬಂದಾಗ, ಎಲ್ಲ ಸ್ಟಾಕ್ಗಳು ಕೂಡ ಬೀಳ್ತವೆ. ಬಟ್ ಅವುಗಳ ಬಿಸ್ನೆಸ್ ಮೇಲೆ ಅಷ್ಟೊಂದು ಇಂಪ್ಯಾಕ್ಟ್ ಆಗೋದಿಲ್ಲ. ಅದು ನಮ್ಗೆ ಇರುವಂತ big positive. But U S exposure ಇರುವಂತ ಬಿಸ್ನೆಸ್ ಕಡೆ ನಾವು ಗಮನ ಕೊಡೋದ್ರಿಂದ ಅಲ್ಲಿ ಏನಾದ್ರೂ ಸಮಸ್ಯೆಗಳಾದ್ರೆ ಅಥವಾ ಅಲ್ಲಿನ ಬಿಸ್ನೆಸ್ ಟ್ಯಾರಿಫ್ ಕಾರಣಕ್ಕೆ ಡೌನ್ ಆದ್ರೆ ಅದು ಕಂಪನಿಯ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ಅದನ್ನ ತಪ್ಪಿಸ್ಕೊಳ್ಬೇಕು ಅಂತಂದ್ರೆ ಡೊಮೆಸ್ಟಿಕ್ ಲೆವೆಲ್ ಬಿಸ್ನೆಸ್ ಅನ್ನ ಗಮನ ಕೊಡಬೇಕಾಗುತ್ತೆ. ಜೊತೆಗೆ ಮಾರ್ಕೆಟ್ ಅಲ್ಲಿ ಯಾವತ್ತು ಚಾಲೆಂಜಿಂಗ್ ಸನ್ನಿವೇಶ ಇದ್ದೇ ಇರುತ್ತೆ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ನಾವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಜರ್ನಿಯನ್ನ ಕಂಟಿನ್ಯೂ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಚಾಲೆಂಜಸ್ ಇದ್ದೇ ಇರುತ್ತೆ, ಶಾರ್ಟ್ ಟರ್ಮ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಬಟ್ ಲಾಂಗ್ ರನ್ ಅಲ್ಲಿ ಯಾವ ಕಂಪನಿ ಒಳ್ಳೆ ಬಿಸ್ನೆಸ್ ಅನ್ನ ಮಾಡುತ್ತೋ ಆ ಕಂಪನಿ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಸೊ ಹಾಗಾಗಿ ನಾವು ವೊಲಟಿಲಿಟಿ ಕಡೆ ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ಕಂಪನಿಗಳ ಫಂಡಮೆಂಟಲ್ಸ್ ಕಡೆ, ಆ ಕಂಪನಿಯ ಮ್ಯಾನೇಜ್ಮೆಂಟ್ ನ ಕೇಪಬಿಲಿಟಿ ಕಡೆ ಹೆಚ್ಚು ಗಮನವನ್ನ ಕೊಟ್ರೆ ಬಹುಶಃ ಎಂತ ಚಾಲೆಂಜಿಂಗ್ ಸನ್ನಿವೇಶವನ್ನು ಕೂಡ ಸಕ್ಸಸ್ಫುಲ್ ಆಗಿ ಎದುರಿಸಬಹುದು, ಅದನ್ನ ಗೆದ್ದು ಬರ್ಬೋದು ಕೂಡ. ಜೊತೆಗೆ ಈಗಾಗಲೇ ನಮ್ಮ ಮಾರ್ಕೆಟ್ ಅಲ್ಲಿ ಸಾಕಷ್ಟು ಕರೆಕ್ಷನ್ ಆಗಿದೆ.
ಈ ಇಮಿಡಿಯೇಟ್ ರಿಯಾಕ್ಷನ್ ಏನಿದೆ, ಬಹುಶಃ ಇದು ಟೆಂಪರರಿ ಇರಬಹುದು. ಹಾಗೆ ಈಗ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಕ್ಯೂ ಫೋರ್ ರಿಸಲ್ಟ್ ಕಡೆ. ಸೊ ಎಲ್ಲಿ ಕ್ಯೂ ಫೋರ್ ರಿಸಲ್ಟ್ಸ್ ಸ್ಟ್ರಾಂಗ್ ಆಗಿರುತ್ತೋ ಅಂತ ಕಡೆ ನಾವು ಹೆಚ್ಚು ಗಮನವನ್ನ ಕೊಟ್ರೆ ಖಂಡಿತ ಈ ಚಾಲೆಂಜಿಂಗ್ ಸಿಚುಯೇಷನ್ ಇಂದ ಸಕ್ಸಸ್ಫುಲ್ ಆಗಿ ಆಚೆ ಬರ್ಬೋದು. ಜೊತೆಗೆ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸಬಹುದು. ಲಾಂಗ್ ಟರ್ಮ್ ವಿಷನ್ ಇಟ್ಕೊಳ್ಳಿ. ನೆಕ್ಸ್ಟ್ ಆರು ತಿಂಗಳು, ಒಂದು ವರ್ಷ ಅಂತಲ್ಲ, next five years, ten years, fifteen years ಈ ರೀತಿ ವಿಷನ್ ಇಟ್ಕೊಳ್ಳಿ. ಕಂಪನಿಗಳ ಫಂಡಮೆಂಟಲ್ಸ್ ಅನ್ನ ನೋಡಿ, ಇತ್ತೀಚಿನ ರಿಸಲ್ಟ್ಸ್ ಅಲ್ಲಿ ಕಮ್ ಬ್ಯಾಕ್ ಕಂಡು ಬರ್ತಾ ಇದೆಯಾ ನೋಡಿ, ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಇದಿಷ್ಟೇ ನಾವು ಮಾಡ್ಬೇಕಾಗಿರೋದು. ಯಾಕಂದ್ರೆ ಟ್ಯಾರಿಫ್ ಹಾಕೋದು ಅಥವಾ ಟ್ಯಾರಿಫ್ ತೆಗೆಯೋದು ನಮ್ ಕೈಲಿಲ್ಲ. ನಾವು ನಮ್ ಕೈಲಿ ಇರೋದನ್ನ ಮಾಡ್ಬೇಕು, ಇಲ್ದೇ ಇರೋದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ನಮ್ ಕೈಲೇನ್ ಸಾಧ್ಯ? ಕಂಪನಿಗಳ ಫಂಡಮೆಂಟಲ್ಸ್ ಅನ್ನ ತಿಳ್ಕೊಂಡು ಇನ್ವೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ. ಇದನ್ನ ನಾವು ಪ್ರಾಪರ್ ಆಗಿ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ ಸಿಗತ್ತೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ನಾವು ಬೆಳೆಸ್ಕೊಳ್ಬೇಕು ಅಷ್ಟೇ. ಸೊ ನೋಡೋಣ ಮುಂದುವರೆದು ನೆಕ್ಸ್ಟ್ ವೀಕ್ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಒಂದಷ್ಟು ವಾರಗಳು ವೊಲಟೈಲ್ ಪರ್ಫಾರ್ಮೆನ್ಸ್ ಇರುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ರಿಸಲ್ಟ್ ಸೀಸನ್ ಕೂಡ ಈಗ ಸ್ಟಾರ್ಟ್ ಆಗೋದ್ರಿಂದ ನೆಕ್ಸ್ಟ್ ವೀಕ್ ಇಂದ ಅಫಿಷಿಯಲ್ ಆಗಿ ಹಲವಾರು ಕಂಪನಿಗಳ ರಿಸಲ್ಟ್ಸ್ ಅನೌನ್ಸ್ ಆಗುತ್ತೆ. ಅಲ್ಲಿಂದ ರಿಸಲ್ಟ್ ಸೀಸನ್ ಕೂಡ ಶುರು ಆಗ್ತಾ ಇದೆ. ಬಹುಶಃ ರಿಸಲ್ಟ್ ಮೇಲೆ ಕಂಪನಿಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಸೊ ರಿಸಲ್ಟ್ಸ್ ಕಡೆ ಹೆಚ್ಚು ಗಮನವನ್ನು ಕೊಡಿ. ನಿಮ್ಮ ಕಂಪನಿಯ ರಿಸಲ್ಟ್ ಯಾವತ್ತಿದೆ ಅದನ್ನ ನೋಡಿ, ರಿಸಲ್ಟ್ ಹೇಗಿದೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಜೊತೆಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಫ್ಯೂಚರ್ ಬಗ್ಗೆ ಏನ್ ಹೇಳ್ತಿದೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಅದೇ ನಮ್ಗೆ ಇಂಪಾರ್ಟೆಂಟ್ ಈಗಿನ ಸಂದರ್ಭದಲ್ಲಿ. ಸೊ ನಾವು ನಮ್ಮ ಕೈಲಿರುವಂತದನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡೋಣ, ಉಳಿದಿದ್ದನ್ನ ಮಾರ್ಕೆಟ್ ತಾನೇ ತಾನಾಗಿ ಮಾಡುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.